Astroyogi ಮೊದಲ ಜ್ಯೋತಿಷ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಆಚಾರ್ಯ ಶೆಟ್ಟಿ. ಆಸ್ಟ್ರೋಯೋಗಿನಲ್ಲಿ ಸಂಖ್ಯಾಶಾಸ್ತ್ರ ಮತ್ತು ಜ್ಯೋತಿಷಾಸ್ತ್ರ ವಿಭಾಗದಲ್ಲಿ ಸೇವೆಯನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಈವಾಗ ನಾವು ಮಾರ್ಚ್ 2024ರಲ್ಲಿ ಏನು ವಿಶೇಷತೆಗಳಿದೆ, ದ್ವಾದಶ ರಾಶಿಗಳ ಮೇಲೆ ಫಲಾಫಲಗಳು ಹೇಗಿದೆ, ಯಾವ ರಾಶಿಗೆ ಶುಭ ಫಲಗಳಿದೆ, ಯಾವ ರಾಶಿಗಳ ಅಶುಭ ಫಲಗಳಿದೆ, ಮಾರ್ಚ್ ತಿಂಗಳಲ್ಲಿ ಬರುವಂಥ ಮಹಾಶಿವರಾತ್ರಿ ಮತ್ತು ಚಂದ್ರಗ್ರಹಣವು ಸಂಭವಿಸಲಿದೆ, ಇವೆಲ್ಲವ ಪ್ರಭಾವಗಳು ದ್ವಾದಶ ರಾಶಿಗಳ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ ಅನ್ನೋದನ್ನು ಈ ದಿವಸ ನಾವು ನೋಡೋಣ. ಇವಾಗ ನಾವು ಧನುಷ್ ರಾಶಿಯ ಬಗ್ಗೆ ನೋಡೋಣ. ಧನುಷ್ ರಾಶಿ ಮಾರ್ಚ್ 2024 ಧನುಷ್ ರಾಶಿಯವರಿಗೆ ಹೇಗಿದೆ? ಈ ರಾಶಿಯವರಿಗೆ ಈ ತಿಂಗಳು ಎಲ್ಲ ರೀತಿಯಿಂದಲೂ ಶುಭವಾಗಿರುತ್ತದೆ. ಎಲ್ಲ ಕ್ಷೇತ್ರದಲ್ಲಿರುವಂಥ ಕೌಟುಂಬಿಕವಾಗಿರ್ಬೋದು, ಯಾವುದೇ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡುವ, ವಿದೇಶದಲ್ಲಿ ಕೆಲಸ ಮಾಡುವವರಿಗಿರ್ಬೋದು, ಈ ತಿಂಗಳು ತುಂಬ ಲಾಭದಾಯಕವಾಗಿರುತ್ತದೆ. ಪ್ರಯಾಣದ ಮೂಲಕ ಹೆಚ್ಚಿನ ಅನುಕೂಲಗಳು, ಉದ್ಯೋಗಕ್ಕಾಗಿ ಪ್ರಯಾಣ ಮಾಡುವಂಥದ್ದು ಅಥವಾ ನೀವು ಹೊಸ ಉದ್ಯೋಗನ ಅರಸಿ ಪ್ರಯಾಣ ಮಾಡುವಂಥದ್ದು, ಯಾವುದಾದ್ರೂ ಬಿಸ್ನೆಸ್ ವ್ಯಾವಹಾರಿಕವಾಗಿ ಪ್ರಯಾಣ ಮಾಡುವಂಥದ್ದು, ಇವೆಲ್ಲ ರೀತಿಯಲ್ಲಿ ಪ್ರಯಾಣದಿಂದ ಅನುಕೂಲತೆಗಳು ಜಾಸ್ತಿ. ಕೇತು ಇಡೀ ತಿಂಗಳು 10ನೇ ಮನೆಯಲ್ಲಿ ಸಂಚಾರ ಮಾಡಿ ವೃತ್ತಿಯ ದೃಷ್ಟಿಕೋನದಿಂದ ಇದು ಅಷ್ಟೊಂದು ಲಾಭದಾಯಕವಾಗಿಲ್ಲ. ವೃತ್ತಿಯ ದೃಷ್ಟಿಕೋನದಿಂದ ಅಷ್ಟೊಂದು ಲಾಭದಾಯಕವಲ್ಲ. ಕೇತುವಿನ ಸಂಚಾರ ಮೊದಲಾರ್ಧದಲ್ಲಿ ಮಾತ್ರ, ಕೇತುವಿನ ಸಂಚಾರ ತಿಂಗಳ ಮೊದಲಾರ್ಧದಲ್ಲಿ ಮಾತ್ರ ವೃತ್ತಿಪರ ಕೆಲಸಗಳನ್ನು ಮಾಡುವವರಿಗೆ, ಅಂದರೆ ಕುಶಲಕರ್ಮಿಗಳಂತ ಹೇಳಬಹುದು, ಇದು ಅಷ್ಟೊಂದು ಲಾಭದಾಯಕವಾಗಿ ಇರುವುದಿಲ್ಲ. ಸಣ್ಣ ಪ್ರಮಾಣದ ವ್ಯಾಪಾರಸ್ಥರಿಗೆ ತಿಂಗಳ ಮೊದಲಾರ್ಧದಲ್ಲಿ ಹೆಚ್ಚಿನ ಅನುಕೂಲತೆಗಳು ಇರುತ್ತವೆ. ವ್ಯಾಪಾರ ವಿಸ್ತರಣೆಗೆ ಇದು ಒಂದು ಶುಭ ಸಮಯ ಅಂತ ಹೇಳಬಹುದು, ಶುಭವಾಗಿರುತ್ತೆ. ವ್ಯಾಪಾರ ವಿಸ್ತರಣೆಗೆ ಶುಭ ಸಮಯ ಮತ್ತು ವಿದ್ಯಾರ್ಥಿಗಳಿಗೆ ಈ ತಿಂಗಳು ತುಂಬ ಲಾಭದಾಯಕವಾಗಿರುತ್ತದೆ. ವಿದ್ಯಾರ್ಥಿಗಳಿಗೆ ನೋಡಿ, ಧನುಷ ರಾಶಿಯಲ್ಲಿ ವಿದ್ಯಾರ್ಥಿಗಳಿಗೆ ತುಂಬ ಲಾಭದಾಯಕವಾಗಿ ಇರುತ್ತದೆ. ಈ ತಿಂಗಳು ವಿದ್ಯಾರ್ಥಿಗಳು ಪ್ರೀತಿ, ಪ್ರೇಮ, ಪ್ರಣಯ ಅಂತ ಏನಾದರೂ ಇದ್ದರೆ ಅಂತರ ಕಾಯ್ದುಕೊಳ್ಳುವುದು ಒಳ್ಳೆಯದು. ಇದು ನಿಮ್ಮ ಮುಂದಿನ ಜೀವನದಲ್ಲಿ ಒಂದು ಕೆಟ್ಟ ಪರಿಣಾಮವನ್ನು ಬೀರುತ್ತದೆ. ಈ ತಿಂಗಳಲ್ಲಿ ಹೆಚ್ಚಾಗಿ ಅಂತರ ಕಾಯ್ದುಕೊಳ್ಳುವುದು ಒಳ್ಳೆಯದು. ಹೊಸದಾಗಿ ವಿವಾಹವಾಗಿರುವವರಿಗೆ ಈ ತಿಂಗಳು ಅಶುಭವಾಗಿರುತ್ತದೆ. ಹೊಸದಾಗಿ ಅಂದರೆ ಇನ್ನೂ 2-3 ತಿಂಗಳು, ಈ ವರ್ಷ ಆರಂಭದಲ್ಲಿ ಮದುವೆಯಾಗಿರುವಂಥ ಧನುಷ್ ರಾಶಿಯವರಿಗೆ ಈ ತಿಂಗಳು ಪ್ರಯಾಣಕ್ಕಾಗಿ ಇರಬಹುದು, ಯಾವುದಾದ್ರೂ ಒಂದು ತೀರ್ಥಕ್ಷೇತ್ರ ದರ್ಶನ ಮಾಡೋದ್ರಿಂದ ತುಂಬ ಒಂದು ಒಳ್ಳೆಯ ಲಾಭ ಇರುತ್ತೆ. ಆದರೆ ಬೇರೆ ಒಂದು ವಿಚಾರಗಳಲ್ಲಿ ಅಶುಭ ಸೂಚನೆಗಳು ಹೆಚ್ಚಾಗಿ ಬರುತ್ತೆ. ಇದನ್ನು ತಪ್ಪಿಸುವುದಕ್ಕಾಗಿ ನೀವು ಒಂದು ಯಾವುದಾದ್ರು ಒಂದು ತೀರ್ಥಕ್ಷೇತ್ರ ದರ್ಶನವನ್ನು ಮಾಡೋದ್ರಿಂದ ನಿಮಗೆ ಅಶುಭ ಸೂಚನೆಗಳನ್ನು ನೀವು ದೂರ ಸರಿಸಬಹುದು.
ಆಮೇಲೆ ಆರೋಗ್ಯ ದೃಷ್ಟಿಯಿಂದ ನೋಡೋದಾದರೆ ಆರೋಗ್ಯದಲ್ಲಿ ಸ್ನಾಯುಗಳು ಮತ್ತು ಭುಜಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚಾಗಿ ತೊಂದರೆ ಉಂಟಾಗುವ ಸಾಧ್ಯತೆ ಇದೆ. ಸ್ನಾಯುಗಳು ಮತ್ತು ಭುಜಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಸ್ನಾಯುಹೀನತೆ ಆಗ್ಬೋದು, ಆಮೇಲೆ ರಕ್ತದೊತ್ತಡ ಬರಬಹುದು, ಈ ರೀತಿಯ ಒಂದು ತೊಂದರೆಗಳಾಗುವಂಥ ಸಾಧ್ಯತೆ ಹೆಚ್ಚು ಧನುಷು ರಾಶಿಯವರಿಗೆ. ಇದರ ಬಗ್ಗೆ ಸ್ವಲ್ಪ ಹೆಚ್ಚು ಗಮನ ಕೊಡಿ, ಆರೋಗ್ಯ ಬಗ್ಗೆ ಹೆಚ್ಚು ಗಮನ ಕೊಡಿ. ಒಟ್ಟಾರೆ ಎಲ್ಲ ಧನುರಾಶಿಯವರಿಗೆ ಶುಭವಾಗಲಿ ಮತ್ತು ಪರಿಹಾರವನ್ನು ತಿಳಿಸಿಕೊಡ್ತೇನೆ. ಭಾನುವಾರದಿಂದ ಪ್ರತಿ ಭಾನುವಾರನೂ ಈ ಮಾಡಿದರೂ ತುಂಬ ಒಳ್ಳೆಯದು. ಭಾನುವಾರದಂದು ಬೀದಿ ನಾಯಿಗಳಿಗೆ ಗೋಧಿಗೆ ಸಂಬಂಧಪಟ್ಟಾಗೆ ಮಾಡಿದಂಥ ಪದಾರ್ಥಗಳನ್ನು ಬೀದಿ ನಾಯಿಗಳಿಗೆ ತಿನ್ನಿಸುವುದರಿಂದ ನಿಮ್ಮ ಈ ಸಣ್ಣ ಪುಟ್ಟ ಅಡಚಣೆಗಳಿಂದ ನೀವು ಪಾರಾಗಬಹುದು, ಒಂದು ಶುಭ ಸೂಚನೆಗಳನ್ನು ಪಡೆಯಬಹುದು. ಓಕೆ, ಒಟ್ಟಾರೆ ಎಲ್ಲ ರೀತಿಯಿಂದಲೂ ಧನುಷ್ ರಾಶಿಯವರಿಗೆ ಒಳ್ಳೆಯದಾಗಲಿ. ವೀಕ್ಷಕರೇ, ಇವಾಗ ನಾವು ದ್ವಾದಶ ರಾಶಿಗಳ ಫಲಾಫಲಗಳನ್ನು ನೋಡಿದ್ದೇವೆ. ಎಲ್ಲ ರೀತಿಯಿಂದಲೂ 12 ರಾಶಿಯವರಿಗೂ ದೇವರ ಕೃಪೆ ಇರಲಿ, ಸದಾ ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ನಾನು ಹಾರೈಸುತ್ತೇನೆ. ಇದೇ ರೀತಿಯಾಗಿ ನಮ್ಮ ದ್ವಾದಶ ರಾಶಿಗಳ ಫಲ ಮತ್ತು ರಾಶಿ ಚಕ್ರದ ಒಂದು ಭವಿಷ್ಯವಾಣಿಯನ್ನು ತಿಳಿದುಕೊಳ್ಳಲು ಆಸ್ಟ್ರೋಯೋಗಿ ಆ್ಯಪನ್ನು ಡೌನ್ಲೋಡ್ ಮಾಡಿ. ನನ್ನ ಹೆಸರು ಆಚಾರ್ಯ ಶಕ್ತಿ ಅಂತ ಸಂಖ್ಯಾಶಾಸ್ತ್ರ ಮತ್ತು ಜ್ಯೋತಿಷ್ಶಾಸ್ತ್ರ ವಿಭಾಗದಲ್ಲಿ ನಾನು ಇಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಆಸ್ಟ್ರೋಯೋಗಿ ಆ್ಯಪಲ್ಲಿ ನಿಮಗೆ ಆದಷ್ಟು ಎಲ್ಲ ರೀತಿಯಿಂದಲೂ ನಿಮ್ಮ ಮಾಹಿತಿಗಳೆಲ್ಲ ಗುಪ್ತವಾಗಿರುತ್ತದೆ. ಇದರಲ್ಲಿ ನೀವು ಸಂದರ್ಶಗಳನ್ನು ಪಡೆಯೋದರಿಂದ ನಿಮಗೆ ಒಂದು ಒಳ್ಳೆಯ ಪರಿಹಾರಗಳು ಸಿಗುತ್ತದೆ. ಹೀಗಾಗಿ ಆಸ್ಟ್ರೋಯೋಗಿ ಆ್ಯಪ್ನ ಡೌನ್ಲೋಡ್ ಮಾಡಿ, ನಮ್ಮ Astroyogi Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಮುಂಬರುವ ಎಲ್ಲ ರೀತಿಯ ಒಂದು ಮಾಹಿತಿಗಳು ಮತ್ತು ನಮ್ಮ ಎಲ್ಲ ರೀತಿಯ ವಿಡಿಯೋಗಳ ಒಂದು ನೋಟಿಫಿಕೇಷನ್ ನಿಮಗೆ ಮುಂಚಿತವಾಗಿ ಸಿಗುತ್ತೆ. ಅದರಿಂದ ನಿಮ್ಮ ಜೀವನಕ್ಕೆ ಬರುವಂಥ ಅಡೆತಡೆಗಳಿಗೆ, ಬರುವಂಥ ಎಲ್ಲ ಸಮಸ್ಯೆಗಳಿಗೆ ಒಂದು ಪರಿಹಾರವನ್ನು ನೀವು ಕೇಳಿಕೊಳ್ಳಬಹುದು. ಧನ್ಯವಾದಗಳು.
ಆಸ್ಟ್ರೋಯೋಗಿ ಮೊದಲ ಜ್ಯೋತಿಷ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.